ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ಮಂದಿರದಿಂದ ಬಂದಂತಹ ಅಕ್ಷತೆ ಕಾಳನ್ನು ಭಯಭಕ್ತಿ ಶ್ರದ್ಧೆಯಿಂದ ಸ್ವಾಗತವನ್ನು ಮಾಡ್ಕೊಳ್ಳಿಕ್ಕೆ ನಾನು ಕರ್ಪೂರ ಜ್ಯೋತಿಯನ್ನು ಹಾಗೆ ಐದು ತುಪ್ಪದ ದೀಪಗಳನ್ನು ಹಚ್ಚಿ ಬೆಳಗಿ ಸ್ವಾಗತವನ್ನು ಮಾಡಿಕೊಳ್ಬೇಕು ಅಂತ ನನಗನ್ನಿಸ್ತು. ಅವತ್ತು ಕೂಡ ಹೀಗೆ ಆಚರಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಎಲ್ಲರೂ ಕೂಡ ಹಾಗೆ ಅಂದ್ಕೊಂಡಿದ್ದಾರೆ. ಇನ್ನೂ ಒಂದು ಸಂತೋಷ, ನಮ್ಮ ಮನೆಯಲ್ಲೇ ಸಡಗರ ಸಂಭ್ರಮದಿಂದ ದೀಪಾವಳಿ ಹಬ್ಬವನ್ನು ಆಚರಿಸ್ತಾ ಇದ್ದೀವೇನೋ ಅನ್ನುವಷ್ಟರ ಮಟ್ಟಿಗೆ ನಮಗೆ ಆ ಕುತೂಹಲ, ಆ ಒಂದು ಆಸಕ್ತಿ, ಆ ಒಂದು ಭಕ್ತಿ, ಭಯ, ಶ್ರದ್ಧೆ, ಗೌರವ, ಹೆಮ್ಮೆ ಎಲ್ಲವೂ ಆಗ್ತಾ ಇದೆ ಅಲ್ವಾ ನಿಮಗೂ ನಮಗೂ ಕೂಡ. ಸೊ ಹಾಗಾಗಿ ಶ್ರೀರಾಮಚಂದ್ರನ ಒಂದು ಈ ಮೂರ್ತಿಯ ಪ್ರತಿಷ್ಠಾಪನೆಯ ಕಾರ್ಯ ನಿರ್ವಿಘ್ನವಾಗಿ ಸಾಗಲಿ, ನಿರಾತಂಕವಾಗಿ ಸಾಗಲಿ. ನಮ್ಮ ಹಾಗೂ ನಿಮ್ಮ ಎಲ್ಲರ ಮನಸ್ಸಿನಲ್ಲಿ ಶ್ರೀರಾಮಚಂದ್ರ ಮೂರ್ತಿ ಅಂದರೆ ಅಷ್ಟು ಇಷ್ಟದ ಮೂರ್ತಿ ನನಗೆ. ತುಂಬ ಸುರಸುಂದರವಾಗಿ ಇರ್ತಕ್ಕಂಥ ಶ್ರೀರಾಮಚಂದ್ರನ ಮೂರ್ತಿಯನ್ನು ನೋಡಲಿಕ್ಕೆ ಆ ಒಂದು ಶ್ರೀರಾಮಚಂದ್ರ ಸೀತಾ ಮಾತೆಯ ಸಮೇತವಾಗಿ ಲಕ್ಷ್ಮಣಾದಿ ಹಾಗೂ ಮಾರುತಿ ದೇವರಾದಿಯಾಗಿ ಅವರು ನಿಲ್ಲಿರ್ ನಿಲ್ತಕ್ಕಂಥ ಒಂದು ಮೂರ್ತಿಯನ್ನು ನೋಡಿದಾಗ ತೆಗೆದುಕೊಂಡು ನಮ್ಮ ಮನೆಯಲ್ಲೂ ಇಟ್ಕೊಂಡು ಬಿಡಬೇಕೇನೋ ಅನ್ನುವಷ್ಟರ ಮಟ್ಟಿಗೆ ನಮಗೆ ಸಂತೋಷ ಆಗುತ್ತೆ. ಶ್ರೀರಾಮಚಂದ್ರನ ಮೂರ್ತಿಯೇ ಹಾಗೆ ಅಲ್ವಾ. ಸೊ ಅವರಿಗೆ ನಮ್ಮ ಕಡೆಯಿಂದ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಮಟ್ಟಿಗೆ ಅಂತ ಹೇಳ್ತೀವಿ ಅಲ್ವಾ. ಸೊ ಇದೊಂದಿಷ್ಟು ಸೇವೆ. ಸರ್ವೇ ಜನ ಸುಖಿನೋ ಭವಂತು. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಧನ್ಯವಾದಗಳು.